ವಿಡಿಯೋನೇ, ಅಲ್ಲೂ ಬರೀ ವಿಡಿಯೋನೇ, ಜೀವನಾನೇ ವಿಡಿಯೋ.
ಇಲ್ಲ, ಊರೆಲ್ಲ ಕಳ್ತನ ಮಾಡ್ಕೊಂಡು ನೂರಾರು ಜನರಿಗೆ ಏಮಾರಿಸ್ಕೊಂಡು ಸಾವಿರಾರು ಜನರ ಜೀವನ ಹಾಳು ಮಾಡಿ ಬೀದಿಗೆ ಹಾಕ್ಬಿಟ್ಟು ಐಷಾರಾಮಿಯಾಗಿ ಬದುಕ್ತಾರೆ. ನೀನು ಆರಾರು ಗಂಡ ಇಟ್ಕೊಂಡು ನಿನಗೇ ಇಷ್ಟಿದ್ರೆ ಆ ನೊಂದವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಬಂದಿರೋ ನನಗೆ ಎಷ್ಟಿರ್ಬೇಕು ಅಂತ ನಿನ್ಗೆ ಅರ್ಥ ಆಗಿಲ್ವಾ ಸಂಧ್ಯಾ?
ಇಲ್ಲ ಇಲ್ಲ, ನಾನು ಮೋಸ ಮಾಡಿದ್ರೆ ನಾನ್ ಮೋಸ ಆಗಿದ್ದೀನೋ ಇಲ್ಲ ನಾನ್ ಮೋಸ ನೀನ್ ಮಾಡಿದ್ಯೋ, ನೂರ್ ಜನ ಗಂಡಂದ್ರಲ್ಲ, ಇಬ್ಬರು ಗಂಡಂದ್ರನ್ ತೋರ್ಸು ತಾಕತ್ತಿದ್ರೆ ನೀನ್ ತೋರ್ಸು, ಆಯ್ತಾ?
ಹಾ ಹೌದು, ಹಾ ಹಾ ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ.
ತೋರ್ಸು ನೀನು ಗೌತಮನ್ಗೆ.
ಯಾಕೆ ಹೋದ ವಾರ ಮೂವತ್ತು ಲಕ್ಷ ಸೆಟಲ್ಮೆಂಟ್ ಆಗಿದ್ದು?
ಗೌತ ಏ ಮೂವತ್ ಲಕ್ಷ ಆಗಿದೆ, ಹೌದು ಆಯ್ತು, ಮೂವತ್ ಲಕ್ಷ ಅಲ್ವಾ?
ಆ ಗಂಡನೇ ಯಾರು?
ಮೂವತ್ ಲಕ್ಷ ಆ ಗಂಡಲ್ಲ ನಮ್ಮ ಅಪ್ಪಂದಾಗಿದ್ದು ಐವತ್ತೈದು ಲಕ್ಷ, ಮೂವತ್ ಲಕ್ಷ ಅಲ್ಲ, ಐವತ್ತೈದು ಲಕ್ಷ ಬೇಕಾ?
ಆ ಗಂಡ ಯಾರು? ನಿಮ್ಮಪ್ಪಂದು ಐವತ್ತೈದು. ಅಯ್ಯೋ ಅಯ್ಯ ಲೇ, ನಿನ್ನ ನಿನ್ನ ಅಕೌಂಟಲ್ಲಿ ಐನೂರು ರೂಪಾಯಿ ಇದೆ ಅಂತ ತೋರ್ಸು ಫಸ್ಟ್.
ಎಣಸ್ಲಾ? ಇಲ್ಲೇ ಪ್ರೂಫ್ ಕೊಡ್ಲಾ? ಅದೇ ಹೇಳ್ದೆ, ನಿನ್ ಬಾಯಿಗಷ್ಟು.
ಐನೂರು ರೂಪಾಯಿ ಇದೆ ಮಾಡೇ ಮಾಡು ಮಾಡು.
ಅಲ್ಲ, ನೆನೆ ಕಮೆಂಟ್ ಅಲ್ಲಿ ಹಾಕ್ತೀಯಾ?
ಇದು ಇದು ನಿನ್ಗೆ ಟ್ರೈಲರ್.
ಒಂದ್ ನಿಮಿಷ ಇರೋ, ಅಲ್ಲಿ ಕಮೆಂಟ್ ಅಲ್ಲಿ ಹಾಕ್ತೀಯಾ ಐದ್ ಸಾವಿರ ರೂಪಾಯಿ ನಿನ್ ಅಕೌಂಟ್ ಅಲ್ಲಿ ಇದೆಯಾ ನೋಡು ಅಂತ. ಅಲ್ಲಿ ಇನ್ನೊಂದು ಕಡೆ ಹಾಕ್ತಾನೆ, ಫೋಟೋ ಇಡ್ಸ್ಕೊಳಕ್ ಐದು ಸಾವಿರ ಕೊಟ್ಟಿದ್ವಿ ಅಂತ ಹಾಕ್ತಾನೆ. ನೀನ್ ನೀನ್ ಎಂತವನಂತ ನನಗೇನು ಬೇಡ.
ಏನ್ ಮಾಡ್ತೀಯಾ ಈಗ?
ನೀನ್ ನಿನ್ನಂತವ್
ನಿನ್ಮೇಲೆ ನಾನ್ ಮಾಡ್ತೀನಿ ನೋಡ್ತಾ ಇರುವಲ್ಲ, ನಿನ್ಮೇಲೆ ನಾನ್ ಮಾಡ್ತೀನಿ ನೀನ್ ನೋಡ್ತಾ ಇರ್ಬೇಕು.
ಇಲ್ಲಿ ಏನಕ್ ಬಂದಿದ್ದೀನಂದ್ರೆ ನನಗೆ ತುಂಬಾ ಮಾನಹಾನಿ ಮಾಡಿರುವಂತ ವಿ ಟು ಸೂರ್ಯನೇ ನನ್ನ ಸಾವಿಗೆ ಕಾರಣ, ಆಯ್ತಾ?
ಹ್ಮ್ ಹ್ಮ್ ಆಯ್ತು ಆಯ್ತು, ಸಾಯಿ ಸಾಯಿ ಫೇಸ್ ಮಾಡ್ತೀನಿ ಫೇಸ್ ಮಾಡ್ತೀನಿ ಸಾಯಿ.
ಅವನೇ ಕಾರಣ. ಅವನ ಜೊತೆಗೆ ಲೀಲಾವತಿ ಯಾರು? ಅಯ್ಯೋ ಅಲ್ವಾ, ನೀನ್ ನೀನು ಒಡ್ದೋಗೆ ನಾನ್ ಸತ್ತಿಲ್ಲ, ನೀನ್ ಒಡ್ದೋಗೆ ನಾನ್ ಸತ್ತಿಲ್ಲ ಹೇಳ್ತಾರೆ.
ಯಾಕೆ ಕಾನೂನು ಇಲ್ವಾ? ಕಾನೂನು ಏನ್ ಸತ್ತೋಗ್ಬಿಟ್ಟಿದ್ಯಾ? ಕಾನೂನು ಏನ್ ಸತ್ತೋದ್ಯಾ? ಆ ನ್ಯಾಯ ಯಾವುದು ಸತ್ಯ ಯಾವುದು ಅಂತ ತೋರ್ಸಲ್ವಾ ಕಾನೂನು? ಹೇ, ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಯಾವ ಮಹಿಳೆನೂ ಅದನ್ನ ಮಾಡಲ್ಲ. ಜನ್ಮ ಕೊಟ್ಟಿದ್ ಮಕ್ಕಳನ್ನೇ ಆಂಟಿ ಅಂತ ಕರಿತೀಯಲ್ಲ, ನಾಶ.
ನನ್ನ ಮಕ್ಳೇ ಅವರಿಬ್ರು, ನನ್ನ ಮಕ್ಳೇ ಅವರಿಬ್ರು.
ಅದನ್ನೇ ನಿನಗೆ ಯಾಕೆ ಮತ್ತೆ ಫೇಸ್ಬುಕ್ ಇಂದ ಎಲ್ಲ ಡಿಲೀಟ್ ಮಾಡಿದ್ಯಾ?
ಯಾಕೆ ಅವ್ರ ಜೊತೆ ಫೋಟೋ ಇಡ್ಸ್ಕೊಳ್ಳೋದು ಅಂಟ್ಕೊಳ್ಳೋದು ಚೆನ್ನಾಗಿ. ನನ್ನ ಮಕ್ಳೇ ಅವರಿಬ್ರು. ನಾನು ಅವ್ರ ಯಾರು? ನಾನು ಎಲ್ಲಿ ನನ್ನ ಫೇಸ್ಬುಕ್ಗೆ ಸಸ್ಪೆಂಡ್ ಆಗಿದೆ ಎರಡು ಪೇಜ್ ನೂರ ಎಂಟು ದಿವಸ.
ಫೇಸ್ಬುಕ್ ಸಸ್ಪೆಂಡ್ ಆಗಿದಾರಾ?
ನೀನೆ ಯಾರು ಯಾವನ್ ಯಾವನ್ ನನ್ನ ವಿಡಿಯೋ ಹಾಕ್ತಾನೆ ಅಲ್ಲೆಲ್ಲ ಕಾಪಿ ರೈಟ್ ಹೊಡಿಯೋದು, ಎಲ್ಲಾರ್ಗು ಕಾಲ್ ಮಾಡೋದು. ಫೋನ್ ಮಾಡಿದ್ರಾ ಪ್ರಸಾರ ಮಾಡಿ, ಏಯ್ ತುತ್ತಾಕಿದ್ದೀನಿ ಬೇವರ್ಸಿ.
ಹೇಯ ಲೇ, ನನ್ ಹೇಲ್ ತಿನ್ಕೊಂಡ್ ಬದುಕ್ತೋಳ್ ನೀನು. ನನ್ ಮನೇಲಿ ಬಂದು ನನ್ನ ಹೇಳು ನನ್ ಹುಚ್ಚ ಕುಡ್ದೋಳ್ ನೀನು, ನಾನಲ್ಲ.
ಎಲ್ಲಿತ್ತು ಮನೆ? ಎಲ್ಲಿತ್ತು ಮನೆ?
ನನ್ನ ಮನೇಲಿ ನನ್ನ ಮನೇಲಿ ನನ್ನ ಹುಚ್ಚ ಕುಡ್ಕೊಂಡ್ ಬದುಕ್ದೋಳ್ ನೀನು, ನನ್ ಹೇಲ್ ತಿಂತಿ ಬದುಕ್ದೋಳ್ ನೀನು.
ಮನೆಯಲ್ಲಿತ್ತು, ಮನೆಯಲ್ಲಿತ್ತು, ಮನೆಯಲ್ಲಿ, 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 ಮನೆ
ಏ ಸೂಳೆ ಕೆಲಸ ಮಾಡ್ಕೊಂಡ್ ಬದುಕ್ತೋಳೆ ನೀನು, ಸೂಳೆ ಕೆಲಸ ಮಾಡ್ಕೊಂಡ್ ಬದುಕ್ತೋಳು.
ರೋಡಲ್ಲಿ
ನನ್ನ ಹತ್ರ ಪ್ರೂಫ್ ಇದೆ. ಆರಾರು ಜನ ಗಂಡದಿರ್ನ ಇಟ್ಕೊಂಡು ಆ ಜನ್ಮ ಕೊಟ್ಟಿದ್ ಮಕ್ಕಳನ್ನ ಆಂಟಿ ಅಂತ ಕರೀರಿ ಅಂತ ಹೇಳ್ಕೊಂಡ್ ಬದುಕ್ತಾರೆ.
ತೋರ್ಸು,
ಸೂಳೆ ಮುಂಡೆ ನೀನು. ಏನ್ ಮಾಡ್ತೀಯಾ ನೀನ್? ನನಗ್ ನ್ಯಾಯ ಹೇಳಕ್ ಬರ್ತೀಯಾ? You have answer, you are able to answer.
Kannada ಮಾತಾಡು.
ಅಯ್ಯ ನೀನಲ್ಲಿ, ನೀನ್ ನನಗ್ ಹೇಳ್ತೀಯಾ?
ರೆಕಾರ್ಡಿಂಗೇ ನಿನ್ ಬದುಕು.
ನೀನ್ ನನಗ್ ಹೇಳ್ತೀಯಾ? ನೀನ್ ನನಗ್ ಹೇಳ್ತೀಯಾ?
ನಾನ್ ನಿನಗೆ ಹೇಳಿ
ನಿನಗೆ ನನ್ನ ಏನೋ ಆಫೀಸು, ಯಾರ ಹೆಸರಲ್ಲಿದೆ ಆಫೀಸು?
ತೆಗಿ ಅಗ್ರಿಮೆಂಟ್ ಯಾವ
ಆ ನಾಚಿಕೆ ಬೇಡವೇ ನಿನ್ ಜನ್ಮಕ್ಕೆ? ನೀವು ಹೆಣ್ಣು ಹೆಣ್ಣ ನೀನು, ಹೆಣ್ಣು ಕುಲಕ್ಕೆ ಕಳಂಕ ತರ ಮುಂಡೆ ನೀನು. ನಾ ಮಾಡ್ತ ಏನಂತ ಬೈಬೇಕು ಇವಳಿಗೆ? ಮುನ್ನು ಅಗ್ರಿಮೆಂಟ್ ಇವಳ ಹೆಸರಲ್ಲಿದೆ ಅಂತೆ. ಅಗ್ರಿಮೆಂಟ್ ತಗೊಂಬ. ನಿಮ್ಮಪ್ಪ ನೀನ್ ಹುಟ್ಟಿದ್ರೆ, ನಿಮ್ಮಪ್ಪ ನಾಗರಾಜ್ಗೆ ಹುಟ್ಟಿದ್ರೆ, ಏ ತಕೊಂಬಾರ ಅಗ್ರಿಮೆಂಟು, ತಕೊಂಬ ಅಗ್ರಿಮೆಂಟು, ತಕೊಂಬ ಅಗ್ರಿಮೆಂಟು, ಅಗ್ರಿಮೆಂಟ್ ತಗೊಂಬ, ಅಗ್ರಿಮೆಂಟ್ ತಗೊಂಬ.
ಬರ್ಬೇಡ, ನಮ್ಮ ಅಪ್ಪನ್ ಸುದ್ದಿ ಎತ್ಬೇಡ, ನಮ್ಮ ಅಪ್ಪನ್ ಸುದ್ದಿ ಎತ್ಬೇಡ, ನಮ್ಮ ಅಪ್ಪನ್ ಸುದ್ದಿ ಎತ್ಬೇಡ, ನಮ್ಮ ಅಪ್ಪನ್ ಸುದ್ದಿ ಎತ್ಬೇಡ. ತೆಗಿಯೋ ಅಗ್ರಿಮೆಂಟು, ತೆಗಿ ಅಗ್ರಿಮೆಂಟು, ತೆಗಿಯೋ ಅಗ್ರಿಮೆಂಟು, ತೆಗಿಯೋ ಅಗ್ರಿಮೆಂಟು.
ಏ ನಿನ್ನ ಹತ್ರ ಇದೆ ಅಂತ ಹೇಳ್ದಲ್ಲ, ತಗಿ ತಗಿ. ನನ್ನ ಅಗ್ರಿಮೆಂಟ್ ನಾನು ಎಲ್ಲಿಡ್ಬೇಕು ಹೆಂಗಂತ ಗೊತ್ತಿದೆ.
ಪಾಪ ಅವಳ ಅನಿಕಾ ಹತ್ರ ಒಂದ್ ಅಗ್ರಿಮೆಂಟು, ಆ ಮಧು ಹತ್ರ ಒಂದ್ ಅಗ್ರಿಮೆಂಟು, ಅವಳ ಹತ್ರ ಐದು ಲಕ್ಷ, ಆ ಇವಳ ಹತ್ರ ಅವ್ರ ಅವ್ರ ಮನೆ ಮೇಲೆ ಲೋನು.
ಏ ನಾನ್ ಸಾವಿರ ಜನರ ಹತ್ರ ಮಾಡ್ತೀನಿ.
ಏ ಇಷ್ಟು
ಏ ಅದು ನನ್ ಮನೆ, ನನ್ ವಿಚಾರ, ನನ್ ಫ್ಯಾಮಿಲಿ ಅದು. ನನ್ ಫ್ಯಾಮಿಲಿ ಬಗ್ಗೆ ಮಾತಾಡೋಕೆ ನಿನ್ಗೆ ಏನ್ ಯೋಗ್ಯತೆ ಇದೆ? ಏನ್ ಯೋಗ್ಯತೆ ಇದೆ ಅಂತ ಮಾತಾಡ್ತೀಯ ನೀನು ನನ್ ಫ್ಯಾಮಿಲಿ ಬಗ್ಗೆ? ಅವ್ರೇನ್ ನಿಂತರ ಸೂಳೆ ಕೆಲಸ ಮಾಡ್ಕೊಂಡು ಬದುಕ್ತಾ ಇಲ್ಲಮ್ಮ, ಮಾನ ಮರ್ಯಾದೆಯಾಗಿ ಬದುಕ್ತಾ ಇದಾರೆ. ಆರಾರು ಗಂಡಂದಿರನ್ನ ಕಟ್ಕೊಂಡಿಲ್ಲಮ್ಮ ಅವರು.
ಪಕ್ಕದಲ್ಲಿ ಹೆಣ್ಮಗುನ ಇಟ್ಕೊಂಡಿದ್ಯಾ, ನಿನ್ ಮಾತು ನಿನಗೆ ಚುಚ್ಚುತ್ತೆ, ನಿನಗೆ ಒಂದ್ ದಿವಸ ಚುಚ್ಚುತ್ತೆ ನಿನ್ ಮಾತು.
ಹಾ
ಬರ್ದಿಟ್ಕೊ, ತುಂಬಾ ಚುಚ್ಕೊಳುತ್ತೆ.
ಚುಚ್ಚುತ್ತೆ ಇನ್ಮೇಲೆಲ್ಲ ಚುಚ್ಚುತ್ತೆ. ಇರ್ರಿ ಇರಿ ಇರಿ, ವಿಡಿಯೋ ಎಲ್ಲ ಇಟ್ಕೊಂಡ್ರಲ್ಲ, ಇರಿ, ಪೊಲೀಸರು ಬರ್ಲಿ ಆಮೇಲೆ ಹೋಗಿರಂತ. ಇರಿ ಇರಿ, ಪೊಲೀಸರು ಬಂದ್ಮೇಲೆ ಹೋಗಿರಂತ. ಫೋನ್ ಮಾಡಮ್ಮ ಅವ್ರಿಗೆ.
ಗಾಡಿ ಏನಕ್ಕೆ
ನನ್ ನನ್ ವಿಡಿಯೋ ಇಟ್ಕೊಂಡ್ರಲ್ಲಮ್ಮ ನೀವು, ನನ್ ವಿಡಿಯೋ ಇಟ್ಕೊಂಡ್ರಲ್ಲ, ನನ್ ವಿಡಿಯೋ ಯಾಕೆ?
ಗಾಡಿ ಏನಕ್ಕೆ ಗಾಡಿ ಕ್ಯಾಬ್ ಏನಕ್ಕೆ ಹಿಡಿತಾ ಇದೀಯಾ?
ಕ್ಯಾಬ್ ಯಾರ್ದು?
ನಾವು ಹುಡ್ಕೊಂಡು ಅವನ ಗಾಡಿ ಹಿಡ್ಕೊತಾ ಇದೀಯಾ?
ಮತ್ತೆ ಅವ್ರ ಹೆಂಗ್ ವಿಡಿಯೋ ಇಟ್ಕೊಂಡ್ರು ಅವರು?
ಯಾರು ಅಲ್ಲಿ ಹಿಡ್ದವನು? ಅವನು ಇವನ್ ಬಂದಿದ್ದ.
ಹೌದಾ,
ಆಮೇಲೆ ಅವ್ರ
ಗಾಡಿ ಏನಕ್ಕೆ ಮುಟ್ತಾ ಇದೀಯ ನೀನು?
ಆಯ್ತು ನೀವು ಹೋಗಿ, ಆಯ್ತು ಹೋಗಿ.
ನೀನು ಎಲ್ಲದಕ್ಕೂ ತೋರ್ಸಕ್ ಬರ್ಬೇಡ, ನನ್ ಬಗ್ಗೆ ಬರ್ಬೇಡ ನೀನು.
ನನ್ ಬಗ್ಗೆ ಬಂದ್ಮೇಲೆ ಏನಾಗುತ್ತೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗುತ್ತೆ.
ಮಾಡ್ಕೊಂಡು ಏ ಏನಾಗುತ್ತೆ? ಚಾಟ ಆಗುತ್ತಾ?
ನೋಡ್ತೀನಿ ನಾನು ನನ್ ಬಗ್ಗೆ ಆದ್ಮೇಲೆ, ನನ್ ಬಗ್ಗೆ ಆದ್ಮೇಲೆ ಏನಾಗುತ್ತೆ ಅಂತ ತೋರಿಸ್ತೀನಿ ನಾನು ಇನ್ಮೇಲೆ.
ನೀನ್ ಬರೀ ಏನ ಮಗ ಏನ್ ಚಾಟ ತೋರಿಸ್ತೀಯ?
ಏನ್ ಶಾಟ ತೋರಿಸ್ಬೇಕು ಆ ಶಾಟನೇ ತೋರಿಸ್ತೀನಿ ನಾನು.
ಏನೋ ಹೇಳ್ತಾವ್ನೆ, ಏನೋ ಮಾತಾಡ್ತಾವನು, ಮಾತಾಡಿದ್ದೇನೆ.
ಎಲ್ಲೋದ್ಲ ಹುಡುಗಿ?
ಹೋದಲ್ಲ ಅವಳು ಕುಳ್ಳೆಕ್ಕ, ಅವಳು ನಿಂದೆಕ್ಲಿ.
ನೆಕ್ರಿ ನೀವು ನನ್ಗೆ ಯಾಕೆ ಹೇಳ್ಬೇಕು?
ನನ್ಗೆ ಕೇಳ್ತಾ ಇದೀಯ ನೀನು?
ನನ್ಗೆ ಯಾಕೆ ವಿಚಾರ ಅದು? ನನ್ ವಿಚಾರ ಯಾಕೆ?
ಏನ್ ಕೇಳ್ತಾ ಇದೀಯ? ನನ್ಗೆ ಕೇಳ್ತಾ ಇದೀಯ?
ನನ್ ವಿಚಾರ ಯಾಕೆ? ನನ್ನ ಆಫೀಸ್ಗೆ ಯಾಕೆ ಬಂದ್ರಿ?
ನನ್ಗೆ ಕೇಳ್ತಾ ಇದೀಯ?
ನನ್ನ ಆಫೀಸ್ ಏನಂತ?
ಏಯ್, ಅವಳು ಬರ್ತೀನಿ ನಾನು, ಅವಳು ಕರ್ದಿದ್ದಕ್ ಬಂದೆ.
ಹೌದಾ, ಅದಕ್ಕೆ ಇವಾಗ ನಾನು ಪೊಲೀಸ್ ಕರ್ಸಿದ್ದೀನಲ್ಲ, ಇರಿ.
ಹಾ, ಏನ್ ಶಾಟ ಕರ್ಸ್ತೀಯ ಪೊಲೀಸ?
ಪೊಲೀಸ್ ಪೊಲೀಸ್, ಹೌದು ಹೌದು, ಓಕೆ ಓಕೆ.
ಮಾತಾಡಿದ್ದೆ ಮಾತಾಡ್ತಾನೆ. ಗಾಡಿ ಒಂದು ಫೋಟೋ ತೆಗಿತಾನೆ. ಇವ್ರು ನಿಮ್ಮ ಅಪ್ಪಂದ ಅದು, ನಿಮ್ಮ ಅಪ್ಪಂದ ಅದು.
ಹೌದಾ? ಯಾ ಯಾರಪ್ಪ ಒಂದು ಆಫೀಸ್ ಹಂಗಾರೆ?
ಯಾರು? ಏಯ್, ಅವಳಿಗೆ ಹೇಳು, ಅವಳಿಗೆ ಹೇಳೋ, ಕರ್ಕೊ ಬಂದಿದ್ಲಲ್ಲ ಅವಳಿಗೆ.
ಆಫೀಸ್ ಯಾರಪ್ಪ ಒಂದು? ಅವಳಿಗೆ ಕರ್ಕೊಂಬಂದಿದ್ದು ಅವಳಿಗೆ ಹೇಳ್ಬೇಕಾ?
ಹಾ, ಏನಪ್ಪ ಇದು ಮಾಡ್ತಾನೆ?
ಹೇಳ್ತೀನಿ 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 ಎಲ್ಲರಿಗೂ ಹೇಳ್ತೀನಿ ಇವತ್ತು.
ಏನ್ ದೊಡ್ಡ ಇವನು ಲಾಡ್ ಲಕ್ಪತಿ ಇವನು ಒಂದು ನೀರು ಇಟ್ಕೊಂಡ್ಬಿಟ್ಟು ಎಲ್ಲ ಹೆಂಗ್ ಸುತ್ತು ತಕ್ಕೊಂಡು ಇದ್ರಲ್ಲಿ ಕೂತ್ಕೊಂಡು ಬರೀ ಮೆರವಣಿಗೆ ಮಾಡೋದೇ ನಿಂದು?
ಹಾ
ನೀನೊಬ್ನೇ ಗಂಡಸು ಮೆರವಣಿಗೆ ಮಾಡೋದು?
ನಾನ್ ತೋರಿಸ್ತೀನಿ ಅದನ್ನ.
ಏಯ್, ಕುತ್ಕೊಂಡು ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ, ಇನ್ನೊಬ್ಬರನ್ನ ಯಾಕೆ ಮಾತಾಡ್ತೀಯ?
ಜಾಸ್ತಿ ಹಾಕೊಂಡಿರೋದು ಅವಳು, ನನ್ ಒಡವೆ ಕಿತ್ಕೊಂಡಿರೋದು ಅವಳು, ನನ್ ದುಡ್ಡು ಕಿತ್ತಿರೋದು ಅವಳು.
ಹಾ, ಅವಳು ಮಾಡ್ಸ್ಕೊಟ್ಟವಳಂತಲ್ಲ, ಆ ಚೈನ್ ಮಾಡ್ಸ್ಕೊಟ್ಟವಳಂತೆ ಹನ್ನೆರಡು ರೂಪಾಯಿ.
ಆ ಐ ಆರಲ್ಲ ಐನೂರು ಮಾಡಿಸ್ಕೊಟ್ಟಿದ್ದಾಳೆ. ಐನೂರು ರೂಪಾಯಿ ಕೊಡೋಕೆ ಯೋಗ್ಯತೆ ಇಲ್ಲ ಅವಳಿಗೆ. ಯಾರಾದ್ರೂ ಭಿಕ್ಷುಕರು ಬಂದ್ರೆ ಮನೆ ಹತ್ರ ಅವಳೇನ್ ಮಾಡ್ತಾಳೆ? ಅವಳಿಗೆ ಎಲ್ಲಿಂದ ಬರುತ್ತೆ ದುಡ್ಡು? ನಿಮ್ಗೆಲ್ಲ ಕರ್ಕೊಂಡು ಹೋಗೋದು ಊಟ ಕೊಡಿಸ್ಲಿ ಇವತ್ತು ನೋಡೋಣ. ಇದೇ ಅವಳಿಗೆ ತಾಕತ್ತು.
ಯಾರು ಊಟ ನೆನ್ಸ್ಕೊಂಡೆ ನಾವು ಬಂದಿಲ್ಲ, ನೀವಿಬ್ರು ಚೆನ್ನಾಗಿರ್ಬೇಕು ಅಂತ ಮಾತಾಡಕ್ ಬಂದೀವಿ, ಬೇರೆ ತರ ನಾವು ಬಂದಿಲ್ಲ.
ಊಟದ ಬಗ್ಗೆ ಮಾತಾಡ್ಬೇಡ.
ಯಾವ ಪೊಲೀಸ್ ಪರ್ಮಿಷನ್ ನಿನ್ಗೆ, ಯಾವ ಪೊಲೀಸನು ನಿನ್ಗೆ ಲೆಟರ್ ಕೊಟ್ಟಿದ್ದಾನೆ ನನ್ನ ಆಫೀಸ್ ನುಗ್ಗೋಕೆ?
ನಾನ್ ನಾನೇ
ಆ ಪರ್ಮಿಷನ್ ಲೆಟರ್ ಹೇಳ್ದಲ್ಲ ಈಗ, ಈಗ ಹೇಳ್ದಲ್ಲ, ರೆಕಾರ್ಡಿಂಗ್ ಅಲ್ಲಿ ಇದೆ ಅಮ್ಮ, ರೆಕಾರ್ಡಿಂಗ್ ಅಲ್ಲಿ ಇದೆ.
ನಾನ್ ಹೇಳಿಲ್ವಲ್ಲ, ನಾನ್ ಹೇಳಿಲ್ಲ, ನಾನ್ ಹೇಳಿಲ್ಲ, ನಾನ್ ಹೇಳಿಲ್ವ, ನಾನೇ ನಿನ್ ಕರ್ದೆ ನಾನು ಬಂದಿದ್ದೀನಿ, ನಿನ್ ಕರ್ದೆ ನಾನು ಬಂದಿದ್ದೀನಿ.
ಯಾ ಆ ನಾನ್ ಕರ್ದ್ನಾ?
ಹೌದು, ಯಾರು ನೀನು ಕರ್ದೆ?
ಆ ನಾನ್ ಕರ್ದಿರೋದು ಪ್ರೂಫ್ ತೋರ್ಸು, ಪ್ರೂಫ್.
ಯಾವ್ದು ಅನ್ನೋ ನಂಬರಿಂದ ಮಾಡು.
ಆಯ್ತು, ಅದನ್ನ ತೋರ್ಸು ಅಲ್ಲ, ರೆಕಾರ್ಡಿಂಗ್ ಇದೆ ಅಲ್ಲ ನಿನ್ನ ಹತ್ರ, ತೋರ್ಸು ಅಲ್ಲ, ತೋರ್ಸೇ, ತೋರ್ಸು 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 ತೋರ್.
ನಾನೇನು ನಾನೇ ಸುಮ್ಮನೆ ನೀ ಯಾವಳು ಬರ್ಬೇಕೋ ಅವಳು ಬರ್ಲಿ, ಯಾವಳು ನಿನ್ನ ಕಳ್ಸಕ್ಕೆ ಪ್ಲಾನ್ ಮಾಡಿ ಆಮೇಲೆ ನಾನು ಮಾತಾಡ್ತೀನಿ. ಅಲ್ಲಿವರೆಗೂ ಮಾತಾಡಲ್ಲ.
ಹೌದಾ?
ನನಗೆ
ಯಾವಳಪ್ಪ ಅವಳು? ನನ್ ಮುಟ್ಬೇಡ. ಏ ಅಸಹ್ಯ ಬಿಡಮ್ಮ, ಅದು ಮುಟ್ಟಿ ಮಾತಾಡ್ತಾಳೆ.
ಬನ್ನಿ,
ಕೇಸ್ನ ದಿಕ್ಕಿಸ್ಬೇಕು, ನಾನೇ ಮಾಡಿರೋದು ಅನ್ನೋ ನಿನ್ನ ಇಂಟೆನ್ಷನ್ ಇದೆ ಅಲ್ಲ, ಇದನ್ನ ಯಾ ಕೇಸು ಯಾ ಕೇಸು ವಾಪಸ್ ತಗೊಳ್ತೀಯ ನೀನ್?
ನನಗೆ ನಿನ್ ಕೇಸೇ ಬೇಡ, ನಾನೇ ವಾಪಸ್ ತಗೊಳ್ತೀನಿ. ಲೋಕಾಯುಕ್ತ ಕೊಟ್ಟು ನನ್ಗೆ ಯಾವ ಕೇಸು ಬೇಡ,
ತಗೊಳಕ್ ಬಿಟ್ಬಿಡ್ತೀನ ನಾನು?
ನನ್ಗೆ ಯಾವ ಕೇಸು ಬೇಡ.
ನಾನ್ ತಗೊಳಕ್ ಬಿಟ್ಬಿಡ್ತೀನ ನಿನ್ನ?
ನನ್ನ ಸಾವಿಗೆ ನೀನೇ ಕಾರಣ, ನೀನು ಲೀಲಾವತಿ ಆಯ್ತಾ?
ಆಯ್ತು, ಸಾಯಿ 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 ಸಾಯಿ.
ನೀನ್ ನೀನ್ ಇನ್ನೊಬ್ರು ಇನ್ನು ಏ ಯಾರೋ ನಿಂದು ಅವಂದೇನ್ ಕತೆ ಆಯ್ತಾ?
ಪಾಪ ಇಷ್ಟು ದಿನ ಮಧುಗೆ ಹೇಳ್ತಿದ್ದೆ, ಇವಾಗ ಅವ್ನು ಬಿಟ್ಬಿಟ್ಟೆ. ಹಾ ಹಾ ಹ್ಮ್ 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 ಹಾ ಏನ್ ಮಾಡ್ತೀಯಾ?
ನೋಡು, ಚೆನ್ನಾಗಿರು, ನನ್ನ ಬಗ್ಗೆನೇ ಹಾಕೋ, ಚೆನ್ನಾಗಿರು ಚೆನ್ನಾಗಿರು.
ಏನ್ ಕಿತ್ಕೊಳ್ತೀಯಾ?
ನಾನೇನು ಕಿತ್ಕೊಳ್ಳಲ್ಲ, ನನಗೆ ಬೇಡ, ನಾನೇ ಇದೀನಿ ತಾನೆ.
ಕಿತ್ಕೊಳಕ್ ಆಗಲ್ಲ ತಾನೆ? ನೀನ್ ಎಂತ ಸೂಳೆ ಅಂತ ನನ್ನ ಜಗತ್ತಿಗೆ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ ತಾನೆ?
ನಾನು ಸೂಳೇನೆ ಆಯ್ತು, ನಾನು ಸೂಳೆ.
ನೀನ್ ಏನು ಮಾಡಿದ್ಯಾ ಅಂತ ತೋರಿಸ್ತೀನಿ ಅಂತ ಹೇಳ್ತೀನಿ ತಾನೆ?
ಹೆಣ್ಮಕ್ಳನ್ನ ಪಕ್ಕದಲ್ಲಿ ಇಟ್ಕೊಂಡು ನನ್ನ ಸೂಳೆ ಅನ್ನುವಾಗ ನಿನಗೂ ಯಾರೋ ಯಾವಳು ಹತ್ಸಿದ್ದು ಯಾವಳು ಹತ್ಸಿದ್ದು ಹತ್ಸಿದ್ರೆ ನನ್ನ ಹಂಗೆ ಸಾಯಿಸ್ಬಿಡು, ಹತ್ಸಿದ್ರೆ ಸಾಯಿಸ್ಬಿಡು, ಹತ್ಸಿದ್ರೆ ಸಾಯಿಸ್ಬಿಡು.
ಏನು? ಅಯ್ಯೋ, ಅಂತ ಹೆಣ್ಮಗಳಿಗೆ ಸ್ಟೇಷನ್ ಮೆಟ್ಲ ಅನ್ಸೋ ತರ ಮಾಡಿದ ಡಗಾರ್ ನೀನು, ನೀನ್ ಡಗಾರು. ನಾವ್ ಅಯ್ಯೋ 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 ಹೌದಾ? ಸಾಯಿಸೋದು ನಿನ್ನ ನಿನ್ನ ನಾಟಕ.
ನಿನಗೆ ಹೇಳ್ಕೊಡೋ ಮಾತು ಕೇಳಿ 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 ಹಿಂಗಾಗ್ಬಿಟ್ಟೆ ನೀನು.
ಹ್ಮ್ ಮಾತಾಡ್ತೀನಿ ಮಾತಾಡ್ತೀನಿ.
ಇನ್ನೊಬ್ಬರ ಮಾತು ಕೇಳಿ ನೀ ಒಂದ್ ಕಡೆ ನೀನು ಉದ್ಧಾರ ಆಗ್ತಾ ಇಲ್ಲ, ನಾನು ಉದ್ಧಾರ ಆಗ್ತಾ. ಕುತ್ಕೊಂಡು ಆರಾಮಾಗಿ ಲೈವ್ ಮಾಡ್ಕೋ, ಆಯ್ತಾ?
ಹೌದು, ಮಾಡ್ಕೊಂಡು ಹೇಳ ಲೇ, ನನ್ ಉದಾರ ಆಗೋದು ನನ್ಗೆ ಗೊತ್ತಿದೆ. ಇನ್ಮೇಲೆ ನಿನ್ನ ನೀನ್ ಕಾಪಾಡ್ಕೋ.
ಊಟ ಹಾಕಿಲ್ಲ ಸೂರ್ಯ, ನಾನು ಊಟ ಹಾಕಿಲ್ಲ, ಊಟ ಹಾಕಿಲ್ಲ.
ನೀನು ಆ ಆ ನೀನು ನಿನ್ನಮ್ಮನ್ನ ಯಾಕೆ ನಾನು ಊಟ ಹಾಕಿರೋದು ನಿನ್ಗೆ? ನನ್ನ ಹುಚ್ಚ ಕುಡ್ದಿರೋದು ನೀನು, ನನ್ನ ಹೇಳ್ ತಿಂದಿರೋಳು ನೀನು, ನೀನ್ ನನ್ಗೆ ಯಾಕೆ ಹೇಳ್ತಿದ್ಯಾ?
ನನ್ ಗಂಡ ಆಗಿದ್ದ ಕುಡ್ದಿದ್ದೀನಿ, ನನ್ ಗಂಡ ಆಗಿದ್ದ
ನನ್ ಎತ್ತು ನಿನಗೆ ನಾನು ಅಸಹ್ಯ ಅನ್ ಅಸಹ್ಯ ಅನ್ಸಲ್ವಾ ನಿನ್ಗೆ?
ಆಗಿದ್ದ.
ಹಂಗೆ ಹೇಳ್ಕೊಳಕ?
ನನಗೆ ಯಾಕೆ ನಾನು ತಪ್ಪು ಮಾಡಿದ್ದೆ ಅಂತ ಸೂರ್ಯ ಹಂಗೆ ಹೇಳ್ಬೇಡ ಸೂರ್ಯ.
ಏ, ಇದಕ್ ಮುಂಚೆ ಆರು ಜನರ ಹತ್ರ ಜಂಗಿಸ್ಕೊಂಡಲ್ಲ, ಅವ್ರ ಹತ್ರ ಹೋಗು.
ಅದು ನನ್ ನಾನು ಇವತ್ತು ನಿನ್ನ ಹುಡ್ಕೊಂಡ್ ಬಂದಿದ್ದೆ ಇದೇ ಕಾರಣಕ್ಕೆ.
ಅಯ್ಯೋ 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 ಅಯ್ಯೋ, ನನ್ನನ್ನು ಮುಟ್ಟಿ ಮಾತಾಡ್ಬೇಡ, ಮುಟ್ಟಿ ಮಾತಾಡ್ಬೇಡ.
ಅದು ನಾನು ತಡ್ಕೊಳಕ ನೀನ್ ತೋರಿಸ್ಬಿಟ್ಟು ನೀನ್ ತೋರಿಸ್ಬಿಟ್ಟು ನೀನ್ ತೋರಿಸ್ಬಿಟ್ಟು ಮಾತಾಡೋದು. ಇವಾಗ ನಿನಗ್ ದೆವ್ವ ಬರಲ್ವಾ?
ಲೇ ಲೇ, ನಿನಗ್ ಬರೋದದು ನಿನ್ನ ಹತ್ರ ಮಾಡ್, ನಿನ್ನಂತ ಮಾಟ ಮಂತ್ರ ಮಾಡೋದು.
ಈಗ ನಿನಗ್ ದೇವ್ರು ಬರಲ್ವಾ? ನಾಟಕ ಮಾಡ್ದ್ಯಲ್ಲ, ಯಾರಮ್ಮ ನೀವು ಒದ್ಲಾಡ್ತಾ ಇದ್ರು ಅರ್ಶಿನ ಕುಂಕುಮದಲ್ಲಿ.
ಏ ಮಾಟ ಮಂತ್ರ ಮಾಡೋದು, ಅಲ್ಲಿ ಹೋಗ್ಬಿಟ್ಟು ಒಂದು ಐನೂರು ರೂಪಾಯಿ ಕೊಡೋದು, ಅಲ್ಲೊಂದೊಂದು ಐದ್ ಸಾವಿರ ರೂಪಾಯಿ ಕೊಡೋದು, ನೀ ಅಲ್ಲೊಂದೊಂದು ಕೋಳಿ ಕುಯ್ಯೋದು, ಅಲ್ಲೊಂದು ಬೀಗ ಹಾಕೋದು.
ಸೂರ್ಯ, ನಾನ್ ಮಾಡಿದ್ರೆ ನಾನ್ ನಾನು ಮಾಡಿದ್ರೆ ನಾನು ಮಾಡಿದ್ರೆ ಹಂಗೆ ಹೋಗ್ಬಿಡ್ತೀನಿ ಆಯ್ತಾ?
ಲೇ, ಏನ್ ಕಿತ್ಕೊಳ್ಳೋಕ್ಕೂ ಆಗಲ್ಲ ನೀನು. ದೇವ್ರು ನನ್ ಕಡೆ ಇದ್ದಾರೆ, ದೇವ್ರು ನನ್ ಕಡೆ ಇದ್ದಾರೆ, ಅದನ್ನ ತಿಳ್ಕೊ.
ನಾನ್ ಮಾಡ್
ಅಕ್ಕ ಸರಿ ಆಯ್ತು, ನಾನೇನ್ ಮಾಡಿದ್ದೆ ಅಕ್ಕ?
ಯಾವಾಗ ನಾನ್ ನಾನು ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಾ?
ನಾನೇನ್ ಮಾಡಿದ್ದೆ? ಪೊಲೀಸ್ ಪೊಲೀಸವ್ರೆ ಪೊಲೀಸವ್ರೆ ಹೇಳು, ನಡೀರಿ ಹೋಗೋಣ.
ನಡಿ ಸ್ಟೇಷನ್ ಅಲ್ಲಿ, ನಡಿ ಸ್ಟೇಷನ್ ಕೇಳೋಣ, ನಡೀರಿ ಹೋಗೋಣ. ನಾನ್ ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ನಕ್ಕ?
ನೋಡಿ ಹೇಳಿದಾರೆ ಪೊಲೀಸವರೇ ಹೇಳಿದ್ರು ಅಕ್ಕ.
ನಾನ್ ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ನಾ? ಚಾನ್ಸೇ ಇಲ್ಲ ಬಿಡು, ಚಾನ್ಸೇ ಇಲ್ಲ
ಪೊಲೀಸವ್ರಿಗೆ ಫೋನ್ ಮಾಡಿ
ಯಾವ ತಾನೇ ಚಾನ್ಸ್ ಇದೆ ಹೇಳು?
ಬಿಡು.
ನಿಮ್ ನೀನ್ ಮಾಡಿರೋದಕ್ಕೆ ಯಾವ ತಾನೇ ಚಾನ್ಸ್ ಇದೆ ಹೇಳು?
ಪ್ರಿಯಾದರ್ಶಿನಿ, ನಾ ಇವನು ನಿನ್ ಮೇಲೆ ಪುಟ್ಟೆನಳ್ಳಿದಲ್ಲಿ ಕಂಪ್ಲೇಂಟ್ ಕೊಡಕ್ ಹೋದಾಗ ತಳ್ದವಳು ನಾನು.
ಅಯ್ಯೋ, ಅದನ್ನ ಅದನ್ನ ಕಾರಣಕರ್ತರು ಯಾರಪ್ಪ? ಲವ್ ಅಲ್ಲಪ್ಪ. ಮಗಳ ಬಗ್ಗೆ ಏನ್ ಕೇಳ್ತೀಯಾ?
ಇನ್ನೇನ್ ಕಂಪ್ಲೇಂಟ್ ಕೊಡಕ್ ಹೋಗಿದ್ದೆ?
ನನ್ ಮಗಳ ಬಗ್ಗೆ ಏನ್ ಕೇಳ್ತೀಯಾ?
ಇನ್ನೇನು
ನನ್ ಮಗಳ ಬಗ್ಗೆ ಏನ್ ಮಾತಾಡ್ತೀಯ ನೀನು? ನನ್ ಮಗಳ ಬಗ್ಗೆ ಏನ್ ಮಾತಾಡ್ತೀಯಾ?
ಸುಳ್ಳು ಹೇಳೋದು.
ಏ, ಹದ್ಮೂರು ವರ್ಷ ಕಣೆ ಅವಳಿಗೆ, ದರಿದ್ರದವಳೆ, ಹದ್ಮೂರು ವರ್ಷ.
ಬನ್ನಿ ಅಕ್ಕ, ಇದು ಬೇರೆ ಬೇರೆ ಸ್ಟೇಷನ್ ಮಾತಾಡೋಣ, ಸ್ಟೇಷನ್ ಅಲ್ಲಿ
ನನ್ ಮಗಳ ಬಗ್ಗೆ ಮಾತಾಡ್ತೀಯ?
ಕೇಳ್ರಿ ಅಕ್ಕ ಇಲ್ಲಿ.
ಮಾತಾಡೋಣ. ರೆಕಾರ್ಡಿಂಗ್ ಮಾಡ್ಕೊಳಕ್ಕೆ ಮಾಡ್ತಾ ಇರೋದು ನೀವು. ನಾನು ರೆಕಾರ್ಡಿಂಗ್ಗೆ ನಾನು ಬೇಡ ಕೇಳಿ, ನಾನು ನಿನ್ ಮೇಲೆ ಹೇಳಿಲ್ಲ,
ಅಕ್ಕ ರೆಕಾರ್ಡಿಂಗ್ ಅಂತ ಅಲ್ಲ ಅಕ್ಕ, ನಾನು ಕೇಳ್ಬೇಕಿತ್ತು, ನಾನು ಕೇಳ್ತಾ ಇದ್ದೀನಿ ಅಕ್ಕ. ನಾನು ನಾನು ನಿಮ್ಗೇನಾದ್ರೂ ಮಾಡ್ತೀನಿ ಅಕ್ಕ.
ನಾನ್ ನಿಂಗೇನಾದ್ರೂ ಮಾಡಿದ್ನ? ಹೆಂಗ್ ಬಿಟ್ಟೋದೆ ನೀನು?
ನಾನು ನಮ್ ಫ್ಯಾಮ್ ನೀನ್ ಫುಲ್ ಕೇಸ್ ನಂಗೂ ಸ್ವಲ್ಪ ಮಾತಾಡ್ಬಿಡಿ, ನಂಗೂ ಸ್ವಲ್ಪ ಮಾತಾಡ.
ಹೆಂಗ್ ಬಿಟ್ಟೋದೆ ನೀನು? ಹೆಂಗ್ ಬಿಟ್ಟೋದೆ ನೀನು? ಹೆಂಗ್ ಬಿಟ್ಟೋದೆ ನೀನು?
ಏ ನೀನ್ ಯಾವಳೆ ನೀನ್?
ಏಕಾಏಕಿ ಪೂಜೆಗೆ ಬಂದು ಕುತ್ಕೊಂಡಲ್ಲ, ಮನೆಗಳಿದ್ದವಳು ಹೆಂಗ್ ಬಿಟ್ಟೋದೆ?
ಲೇ ನಿನ್ನನ್ ಬಿಟ್ಟು ಲೇ ನೀನ್ ಲೇ ನೀನ್ ಎಂತವಳಂತ ಗೊತ್ತಾದ್ಮೇಲೆ ನಿನ್ಗೆ ಆರ್ ಜನ ಗಂಡಂದಿರ್ ಬಿಟ್ಟು ಹೋದ್ರಲ್ಲ, ಆರ್ ಜನ ಏ ಎಪ್ಪು ಸಾಕಕ್ ಯೋಗ್ಯತೆ ಇದೆಯೇನೆ ನಿನ್ಗೆ?
ನೀನ್ ಹಾಸ್ಟೆಲ್ ಇದ್ದವ್ರು ನೋಡ್ಕೊಳ್ತಾ ಇದ್ದವ್ರು ಯಾರು? ಒಂದ್ ವರ್ಷ ಊಟ ಹಾಕ್ದವಳು ಯಾರು? ನೀನ್ ಒಂದ್ ವರ್ಷ ಊಟ ಹಾಕ್ದವಳು ಯಾರು? ನಿನ್ನ ಸಾಕ್ದವಳು ಯಾರು? ನಿನಗೇನಿಲ್ಲ ಅಂದ್ರೆ ನಿಂತ್ಕೊಟ್ಟವ್ರು ಯಾರು? ಯಾರು ನೋಡು, ಅವ್ನ್ ನಿಮ್ಮ ಅಪ್ಪನೇ ಇರ್ಲಿ.
ಲೇ ಆರ್ ಜನ ಗಂಡಂದಿರ್ ಹೆಂಗ್ ಬಿಟ್ಟು ಹೋದ್ರಲ್ಲ, ಅವ್ರಿಗೆ ಯಾಕೆ ಹೇಳಲಿಲ್ಲ?
ಏಯ್ ನಾನು ಒಂದ್ ನಿಮಿಷ ಇರೋ, ಒಂದ್ ನಿಮಿಷ ಇರೋ ಅಪ್ಪ, ನಿಂದೇ ಇಲ್ಲಿ
ಅವ್ರಿಗೆ ಯಾಕೆ ಕೇಳಲಿಲ್ಲ? ಆ
ಅಲ್ಲ ಕಣ, ಆರ್ ಜನ ಗಂಡಂದಿರು ಏಳ್ನ ಅವಳ ನೆಕ್ಕಕ್ ಹೋದ ನೀನು?
ಇರಕ್ ಬರ್ಬೇಡ ಇಲ್ಲಿ.
ಏನು ಅವಳು
ಹಾ, ಅದೇ ನಕ್ಕಾಕೆ ಬಂದ.
ನೀನೇನು ಹೋದೆ?
ಯಾಕೆ ಬಂದ್ಲು ಮತ್ತೆ? ಅವಳು ಯಾಕೆ ಬಂದ್ಲು?
ಆರ್ ಜನ ಅಲ್ಲಲ್ಲ, ಆರ್ ಜನ ಗಂಡಂದ್ರ ಏಳು ನಾಚಿಕೆ ಆಗಿಲ್ವೇನೋ?
ಸುಳ್ಳು ಹೇಳ್ಕೊಂಡು ಯಾಕೆ ಬಂದ್ಲು? ಪತಿವರ್ತೆ ಪತಿವರ್ತೆ ಅನ್ಕೊಂಡು ಹೆಂಗ್ ಬಂದ್ಲು? ಪತಿವರ್ತೆ ಅಂತ ಹೆಂಗ್ ಹೇಳ್ಕೊಂಡ್ ಬಂದ್ಲು?
ಅಯ್ಯೋ, ನೀನ್ ಹೋಗ್ ನೀನ್ ಹೋಗ್ಬೇಕಿತ್ತು, ಹೋಗ್ಬಿಟ್ಟು.
ಅವಳು ಅವಳು ಪತಿವರ್ತೆ ಇಲ್ಲ, ಅವಳು ಪತಿವರ್ತೆ ಇಲ್ಲ ಅಂತ ಗೊತ್ತಾದ್ಮೇಲೆ ತಾನೇ ಬಂದ್ಲು.
ಅಯ್ಯೋ, ನಿನ್ ಜನ್ಮ ನಿನ್ ಮರ್ಯಾದೆ ನೀನೇ ಕಳ್ಕೊತಾ ಇದೆಯಲ್ಲ.
ಅಯ್ಯೋ ಅವಳು ಕಳ್ದಾಗಿದೆ, ಅವಳು ಕಳ್ದಾಗಿದೆ
ನೀನೇ ಊರ್ ಹರಾಜ್ ಹಾಕೋತಾ ಇದೀಯಾ?
ನಾನು ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ, ನೀನು
ಸವಿತಾ, ಅವಳು ಅವಳು ಕಳ್ದಾಕಿದ್ದಾಳೆ ಮಾನವರಿದ್ದು,
ಮರ್ಯಾದೆ ಹಾಕೋತಾ ಇದೀಯಾ?
ನಿನ್ನ ಮನೆಯಿಂದ ಹೆಂಗ್ ಹೋದೆ?
ಕಳ್ದಾಕ್ಲಿ, ಇದು ಶೋಭೆ ಇಲ್ಲ ಅಂತ ನನ್ಗೂ ಗೊತ್ತು.
ಇವೆಲ್ಲ ಶೋಭೆ ಅಲ್ಲ, ಶೋಭೆ ಅಲ್ಲ.
ಅವಳು ಮಾಡ್ತಾ ಇರೋ ಕೆಲ್ಸಕ್ಕೆ
ಅಲ್ಲ, ಆರ್ ಗಂಡ ನಿನ್ ಬಾಯಲ್ಲಿ ಹೇಳ್ತೀಯಲ್ಲೋ, ನೀನ್ ಹೇಳ್ದೆ ಯಾಕೆ ಹೋದೆ?
ಹ್ಞೂ ಮಾನ ನನ್ಗ ನನ್ ನನಗೇನ್ ಗೊತ್ತಿತ್ತು?
ಅವಳ
ನನಗ್ ಗೊತ್ತಿತ್ತ? ನಾನು ನೋಡಿದ್ನ ನಾನ್ ನೋಡಿದ್ನ ನನಗ್ ಗೊತ್ತಿತ್ತಾ?
ಯಾಕೋದೆ?
ಬಾಯ್ ಬಾಯ್, ಅದ್ ಎಷ್ಟೇ ಮಾತಾಡೋದು ಅಷ್ಟೇ.
ನನಗ್ ಗೊತ್ತಿತ್ತಾ? ನಾನ್
ಯಾ ಯಾಕೆ ಅಷ್ಟೊಂದು ಇದ್ ಮಾಡ್ತೀಯಾ? ಈಗ ನಿಮ್ಮಿಬ್ರಿಗೂ ಬೇಡ ತಾನೆ?
ನನಗೆ ನಾನ್ ಯಾವಾಗ ಹೇಳಿದ್ದೀನಿ ನನ್ಗೆ ಬೇಕು ಅಂತ?
ಸುಮ್ಮನೆ ಹೋಗ್ಲಿ ತಗೋಗ್ಲಿ. ಅದೇನ್ ಅದ್ ಯಾಕಲೆ ನೀನು ಹೆಸರು ಮಾಡೋರು ಇವೆಲ್ಲ ತೂಚಿನ್ಕೊಂಡು ಹೆಸರು ಮಾಡ್ಬಾರ್ದು, ಗೊತ್ತಾಯ್ತಾ?
ನನ್ ನನ್ ನನ್ನ ಆಫೀಸ್ಗೆ ಹೆಂಗ್ ಬಂದ್ಲು? ನನ್ನ ಆಫೀಸ್ಗೆ ಹೆಂಗ್ ಬಂದ್ಲು? ನನ್ನ ನನ್ನ ಆಫೀಸ್ಗೆ ಹೆಂಗ್ ಬಂದ್ಲು ಅವಳು? ನನ್ನ ಆಫೀಸ್ಗೆ ಹೆಂಗ್ ಬಂದ್ಲು? ನನ್ಗೆ ಅದು ಬೇಕು.
ನೀನ್ ಹೋಗಿ, ನೀನ್ ಹೋಗ್, ನೀನ್ ಯಾಕೆ ಹೋದೆ ಅವ್ರ ಮನೆಗೆ?
ಇಲ್ಲ, ನನ್ ಯಾರ ಮನೆಗೆ ಇವತ್ತಾ?
ಅವ್ರ ಮನೆಗೆ ಇವತ್ತಲ್ಲ, ಅವಳೇದಲ್ಲ, ಎರಡು ವರ್ಷ ಒಂದೂವರೆ ವರ್ಷ ನಾವು ಸಂಸಾರ ಮಾಡಿದೀವಿ, ಲವ್ ಮಾಡ್ತೀವಿ ಅಂತ.
ಹಾ, ಯಾರ ಮನೆಗೂ ನಾನು ಹೋಗಿಲ್ಲಮ್ಮ, ಯಾರ ಮನೆಗೂ ನಾನು ಹೋಗಿಲ್ಲ.
ಹಾ, ಏನಕ್ಕೆ ಇವೆಲ್ಲ?
ನನ್ನ ಮನೆಗೆ ಬಂದ್ ಬಿದ್ದಿದ್ದು ಅವಳು, ನನ್ನ ಮನೆಗೆ ಬಂದ್ ಬಿದ್ಲು.
ಏನಕ್ಕೆ ಬೇಕಿತ್ತು ಇವೆಲ್ಲ? ಏನ್ ಏನಕ್ಕೆ ಬೇಕಿತ್ತು?
ನಮ್ ಭಾವ ಕೇಳು, ನಮ್ ಭಾವ ಕೇಳು ಯಾಕೆ ಕಳಿಸ್ದೆ ಅಂತ.
ಏನಂತ
ಆ ಅಪ್ಪನೇ ಕರ್ಕೊಂಡ್ ಬಂದ್ಬಿಟ್ಟಿದ್ದು.
ಸುಮ್ಮನೆ ಇರಿ. ಮತ್ತೆ ಅವ್ರೆ ಅವ್ರ ಹೆಸರು ಎಲ್ಲ ಯಾಕೆ ತೆಗಿತಾರೆ ಪಾಪ?
ಏ ಸೀರಿಯಸ್ಲಿ ಅಮ್ಮ, ಕೇಳು ಅವಳಿಗೇನೆ, ಯಾರು ಕಳ್ಸಿದ್ದು, ಯಾರು ಪರಿಚಯ ಮಾಡಿಸಿದ್ದು?
ಅವ್ರು ನಿಮ್ಮಿಬ್ರಿಗೆ ಕರ್ಕೊಂಡ್ ಬಂದ್ಬಿಟ್ಟಿದ್ರಾ? ಆ, ನೀವ್ ನೀವ್ ಮಾಡ್ಕೊಳ್ಳೋದಕ್ಕೆ ಈಗ ಆ ಅಪ್ಪನಿಗೆ ಎಷ್ಟು ಕೆಟ್ಟ ಹೆಸರುಗಳು, ಯಾಕೆ ಇವ ಅವಮಾನಗಳು, ಇವೆಲ್ಲ ಏನಕ್ಕೆ ಬೇಕಿವೆಲ್ಲ?
ನಮ್ಮ ಭಾವನೆ ಕಳ್ಸಿದ್ದು.
ಹಾ, ಏನಕ್ಕೆ ಬೇಕು ಹೇಳಿ? ಆ ಸಮಸ್ಯೆಗಳು ನಿಮ್ಗೇನೇ ಇತ್ತಂದ್ರು ಕೂತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೋಬೇಕು.
ಮಾಡ್ಲಿ ಅವಳು.
ಯಾಕೆ ಇವೆಲ್ಲ ಪಬ್ಲಿಕ್ ಅಲ್ಲಿ ಹೇಳಿ? ಹಾ,
ಪಬ್ಲಿಕ್ಗೆ ಅವಳು ತರ್ಸಿದಾಳಲ್ಲ, ನಾನು ಬಂದಿದ್ದೀನಲ್ಲ ಪಬ್ಲಿಕ್ಗೆ.
ನೀವು ಮಾಡ್ತಾ ಇದ್ದೀರಾ, ಅವಳು ಮಾಡ್ತಾ ಇದ್ದಾಳೆ, ಇಬ್ರು ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ ಅಂತ ತಾನೇ ಹೇಳ್ತಿರೋದು.
ನಾನ್
ಹಾ,
ನಾನ್ ಬಿಡಲ್ಲಮ್ಮ ಇನ್ಮೇಲೆ.
ಏ ಸುಮ್ನೆ ಇದು ಮನುಷ್ಯ ಇವತ್ತಿರ್ತಾನೆ, ನಾಳೆ ಸತ್ತೋಗ್ತಾನೆ, ಏನ್ ಹೊರ್ಕೊಂಡೋಗಲ್ಲ, ರಾಮ್ ರಾಜ್ಯ ಹೊತ್ಕೊಂಡ್ ಹೋಗಲ್ಲ.
ನಾನು ಇದು ಯಾರು ಯಾರು ಅದು ಅವಳು ಬೇಕಲ್ಲ.
ನಾವ್ ಯಾರೇ ಆಗ್ಲಿ, ನಾನು ಅಷ್ಟೇ, ನೀನು ಅಷ್ಟೇ, ಯಾರು ಅಷ್ಟೇ.
ನನ್ನ ಹದಿಮೂರು ವರ್ಷದ ಮಗಳಿಗೆ ಅವಳು ಸ್ಟೇಷನ್ ಮೆಟ್ಲು ಹತ್ತಿಸ್ತಾಳಲ್ಲ.
ಇವತ್ತು ಹಾ ಅವಳು ಏನೇ ತಪ್ಪು ಮಾಡಿರ್ಬೋದು, ತಪ್ಪಾಗಿದ್ರೆ ಬಿಟ್ಬಿಡಿ ಹೋಗ್ಲಿ, ಅದೇನಾರ ಆಗಿರ್ಲಿ ಕುತ್ಕೊಂಡ್ ಮಾತಾಡ್ಕೊಳ್ಳಿ.
ಇಲ್ಲ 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 ಇಲ್ಲ, ಬನ್ನಿ ಸ್ಟೇಷನ್ಗೆ ಹೋಗೋಣ, ಬರ್ದ್ ಕೊಡ್ಲಿ ಅವಳು.
ಆಯ್ತು, ಈಗ ಅದ್ ಬರ್ಸ್ಕೊಳ್ಳಿ. ಆ ನಿಮ್ ಪಾಡಿಗೆ ಅವ್ರು ಹೋಗ್ಬಾರ್ದು, ಅವ್ರ ಸುದ್ದಿ ನೀವ್ ಬರ್ಬಾರ್ದು.
ನಾನ್ ನಾನೆಲ್ಲಿ ಹೋಗ್ತಾ ಇದ್ದೆ? ನಾನು ಒಬ್ಬ ಮಾಧ್ಯಮದವನಾಗಿ ನಾನು ಮಾಧ್ಯಮದ ಕೆಲಸ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀನಿ. ನಾನ್ ಕರ್ಕೊಳ್ಳಿ ಅವ್ರಿಗೆ ಸ್ಟೇಷನ್ಗೆ. ಹಾ, ನಾನೇ ಕಂಪ್ಲೇಂಟ್ ಮಾಡಿ, ಅವಳೇ ಬಂದು ಇವರೇ ಬಂದು ಹೊಡೆದಿರೋದು ನೋಡ. ಅಲ್ಲೊಬ್ಳಿದ್ದಾಳೆ ಇವರು ಬಿಟು ಸೂರ್ಯ.
ಟ್ರಿಪಲ್ ಫೋರ್ ನಂಬರ್ ನಿಮ್ದು?
ನಂದೇ.
ಎರಡು ನಂಬರ್, ಎರಡು ಕಂಪ್ನಿ ನೀವೇ ಹಾಕಿರಲ್ವಾ?
ಹೌದು ನೋಡಿ, ಇಲ್ಲಿ ಇಷ್ಟು ಜನ ಇದಾರಲ್ಲ, ಇವರೆಲ್ಲ ಬಂದ್ಬಿಟ್ಟು ಹೊಡಿಯೋಕ್ ಬಂದಿರೋದು.
ಏನು ಸರ್ ಸಮಸ್ಯೆ? ಏನು ಸಮಸ್ಯೆ ಹೇಳಿ. ಹಾಂ,
ಅವಳಿಗೆ ನಾನು ಮೋಸ ಮಾಡಿದ್ದೀನಂತೆ.
ಸರ್ ಅವರೆಲ್ಲರೂ ಬ್ರದರ್, ಈಗ ಅವೆಲ್ಲ ಹೇಳ್ಬಿಡಿ, ಸುಮ್ನೆ ಇರಿ.
ಅಮ್ಮ ನೀವು ಮಾತಾಡ್ಬೇಡಿ, ಅಮ್ಮ ನೀವು ಮಾತಾಡ್ಬೇಡಿ, ನೀವು ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ.
ಅವೆಲ್ಲ ಹೇಳ್ಬಿಡಿ, ನೀವು ಸುಮ್ನೆ ಇರಿ.
ನನ್ ವಿಡಿಯೋ ಇದೆ, ನಾನು ವಿಡಿಯೋ ಕೊಡ್ತೀನಿ. ನನ್ನ ಹತ್ರ
ನೀವ್ ಅವೆಲ್ಲ
ಆಯ್ತು ಆಯ್ತು.
ವಿಡಿಯೋ ಇದೆ, ನನ್ನ ವಿಡಿಯೋ ಇದೆ, ನನ್ನ ವಿಡಿಯೋ ಇದೆ, ನನ್ನ ವಿಡಿಯೋ ಕೊಡ್ತೀನಿ.
ಹೇಳ್ಬಿಡಿ. ಯಾರು ಹೊಡೆಯಕ್ ಬಂದಿರೋದು?
ಲೈವ್ ಅಲ್ಲೇ ಇದ್ದೀನಿ, ಲೈವ್ ಇದೆ, ಕೊಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ.
ಯಾರು ಯಾರು ಹೇಳಿ, ಯಾರು ಹೇಳಿ, ಯಾರು ಯಾರು ಕಂಪ್ಲೇಂಟ್ ಮಾಡ್ತಾರೆ?
ಓಕೆ, ಇವಳು ಇಲ್ಲಿ ಇದ್ದಾಳೆ ನೋಡಿ. ಏ ಬಾಯ್ಲಿ ಬಾಯ್ಲಿ ಬಾಯ್ಲಿ, ಆಯ್ತು ಬಾ ಬಾ.
ಏನಮ್ಮ ನಿಮ್ಮ ಸಮಸ್ಯೆ? ಬರಮ್ಮ ಇಲ್ಲಿ ಬನ್ನಿ.
ಏನು ಇಲ್ಲ, ಏನು ಇಲ್ಲ, ಏನಿಲ್ಲ.
ಹಾಂ,
ಇವ್ರು ನನ್ನ ಬಗ್ಗೆ ವಿಡಿಯೋಸ್ ಮಾಡ್ತಾ ಇದ್ರು, ಮಾತಾಡಕಂತ ಬಂದೆ.
ಹಾಂ,
ರಾಸಲೀಲೆ ಇನ್ನೊಂದು ಇದ್ದ ನನ್ನ ಜೊತೆ ಒಂದೂವರೆ ವರ್ಷ ಸಂಸಾರ ಮಾಡಿದ್ರೆ ಬಿಟ್ಟಿದಿರ್ ಬೇಡ ಅಂತ ಹೇಳಿ. ಇವಾಗ ಯಾಕೆ
ನಾನು ಯಾವ ಸಂಸಾರನು ಮಾಡಿಲ್ಲ.
ಮ್ಯಾರೇಜ್ ಆಗಿದ್ರ?
ಯಾರು ನಾವು ಲಿವಿಂಗ್ ಟುಗೆದರ್ ಇದ್ರಿ, ನಾವೆಲ್ಲರೂ ಲಿವಿಂಗ್ ಟುಗೆದರೇ ಇದ್ರಿ,
ಮ್ಯಾರೇಜ್ ಆಗಿ ಮ್ಯಾರೇಜ್ ಆಗಿದ್ರಾ?
ಅವ್ರು ಎಲ್ಲರ ಜೊತೆ ಲಿವಿಂಗ್ ಇರ್ತಾಳೆ.
ಆಯ್ತಾ? ಎಲ್ಲಾರು ಸೂರ್ಯ ಕರೆಕ್ಟ್.
ನೀನೇ ತಾನೇ ನಿನ್ನ ಬಾಯಿಂದಾನೆ ಬಂತಲ್ಲ ಈಗ.
ನಾನು ಹಿಂಗ್ ತೋರಿಸಿದ್ದು ಸೂರ್ಯ, ಸ್ವಲ್ಪ ನೋಡು, ನಾನು ಏನಾದ್ರೂ ಮಾತಾಡಕ್ ನನ್ನ ಮೇಲೆ ಎವಿ ಟಿವಿಗಳಲ್ಲಿ ಹಾಕ್ತಾ ಇದ್ದಾನೆ.
ಈಗ ಏನಾದ್ರೂ ಮಾತಾಡು, ಇನ್ಮೇಲೆ ನಾನು ಮಾತಾಡೋಕೆ ಶುರು ಮಾಡ್ತೀನಿ. ಏನು ಏನ್ ಟಿವಿಗಳೆಲ್ಲ ಟಿವಿಲಿ ಬರೋದಕ್ಕೆ ನಾನಿದ್ದೇನ್ರಿ?
ಏ ಒಂದ್ ನಿಮಿಷ ಇರು
ನನ್ ಮಾಧ್ಯಮದವ್ ನಾನು, ನನ್ ಕೆಲಸ ನಾನು ಮಾಡ್ತಾ ಇದ್ದೀನಿ, ನನ್ ಕೆಲ್ಸ.
ಅಣ್ಣ,
ಇವರೇ ಆಯ್ತು, ಗಲಾಟೆ ಮಾಡೋದು ಇದೇ ಸಮಸ್ಯೆ.
ಮಾಧ್ಯಮದವರು ಒಂದ್ ನಿಮಿಷ ಇರು, ನೀನ್ ಹೆಂಗ್
ಸ್ಟೇಷನ್ ಬನ್ನಿ, ಬರ್ರಿ
ನಡೀರಿ ಸ್ಟೇಷನ್ಗೆ
ಆ ಆಯ್ತಾ?
ನೋಡಿ ಅಮ್ಮ, ನಡಿ.
ಬಾ, ಸ್ಟೇಷನ್ ಬಾ, ಬಾ ಸ್ಟೇಷನ್ ಬಾ
ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡು ಸುಮ್ಮನೆ ಇದು ಮಾಡ್ಕೊಂಬೇಡಿ.
ಯಾರು ಮಾಡಿಲ್ಲ ಸರ್,
ಹಾಂ, ಇದು ಮಾಡ್ರಮ್ಮ.
ಸ್ಟೇಷನ್
ನನ್ನ ಬಗ್ಗೆ
ಸರಿ ಸರಿ, ಈಗ
ಸ್ಟೇ.
ಪ್ರಚಾರ ಮಾಡಬೇಡ ಅಂತ ಬಂದಿದ್ದು.
ಆಯ್ತಮ್ಮ, ಆಯ್ತು ಆಯ್ತು ಆಯ್ತು
ನೀನ್ ಯಾರು ಅದನ್ನ ಕೇಳಕ್ಕೆ? ಮಾಧ್ಯಮದೊಂದು ಕೇಳಕ್ ನಿನ್ಗೇನ್ ರೈಟ್ಸ್ ಇದೆ? ಮಾಧ್ಯಮದೊಂದು ಅದು ಹಕ್ಕು.
ನಿನಗೆ ಬೇಲ್ ಕಂಡೀಷನ್ಸ್ ಏನಿದೆ, ನನ್ನ ಬಗ್ಗೆನೆ ಪ್ರಸಾರ ಮಾಡಬಾರ್ದು ಅಂತ
ಅದು ಹೌದಾ?
ಸರ್, ಆಯ್ತು ಆಯ್ತು,
ಬೇಲಲ್ಲಿ ಇದೆಯಾ? ಆತರ ಬೇಲಲ್ಲಿ ಇದೆಯಾ?
ಇದೆ.
ತೋರ್ಸು ಅಂತ ಬಾ,
ಆಯ್ತು. ಅಲ್ಲಿ ಬನ್ನಿ, ಸ್ಟೇಷನ್ ಬರ್ರಿ, ಸ್ಟೇಷನ್ ಬರ್ರಿ,
ಬೇಲ್ ಕಂಡೀಷನ್ಸ್ ಇದೆ, ಆಯ್ತಾ?
ಬಾ ಸ್ಟೇಷನ್ ಬಾ,
ಬರ್ರಿ ಬರ್ರಿ.
ಬೇಲ್ ಕಂಡೀಷನ್ಸ್ ಅಲ್ಲಿ ನನ್ನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು ಅಂತಾನೆ ಇದೆ.
ಬಾ ಸ್ಟೇಷನ್. ಹಾ, ಅಯ್ಯೋ ಅಯ್ಯೋ,
ಆ ಬೇಲ್ ಕಂಡೀಷನ್ ಸ್ಟೇಷನ್ ಇಂದಾನೆ
ಸರಿ ಅಮ್ಮ, ಆಯ್ತು. ನಿಮ್ದು
ಆ ಬೇಲ್
ಪಾಸ್
ನಿಮ್ಗೆ
ಕಂಡೀಷನ್ ತಗೋಬಾ ಮತ್ತೆ.
ಮಾಡಿದ್ದಾರೆ.
ಆಯ್ತಮ್ಮ, ನಿಮ್ದು ಏನಿದೆ ನಿಮ್ದು ಬರ್ರಿ, ಅವ್ರವ್ರು ಅವ್ರು ತಗೋತಾರೆ.
ಬೇಲ್ ಕಂಡೀಷನ್ ತಗೋಬಂದ್ ಬೇಲ್ ಕ್ಯಾನ್ಸಲ್ ಮಾಡ್ಸು, ಬೇಲ್ ಕ್ಯಾನ್ಸಲ್ ಮಾಡ್ಸು, ಬೇಲ್ ಕ್ಯಾನ್ಸಲ್ ಮಾಡ್ಸು.
ಏನಿಲ್ಲ, ಅಲ್ಲೇ ಗೊತ್ತು. ನಾನ್ ನನಗ್ ಬೇಡ.
ನಿನ್ ತಾಕತ್ತಿದ್ರೆ ಬೇಲ್ ಕ್ಯಾನ್ಸಲ್ ಮಾಡ್ಸು.
ಇರೇ ಇರ, ಅಲ್ಲಿ ನಡ್ರಿ ಸ್ಟೇಷನ್.
ಬಾ ಸ್ಟೇಷನ್ ಬಾ, ಬಾ ಸ್ಟೇಷನ್ ಬಾ, ಕೂರಿಸ್ತೀನಿ ಬಾ,
ಸುಮ್ಮನೆ ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಮಾಡ್ತಾರೆ, ಬರ್ರಿ. ಏನು ಫೋಟೋ ಹಾಕಿದ್ರ? ಸರ್, ಫೋಟೋ ಹಾಕಿದ್ರಾ? ಫೋಟೋ ಹಾಕಿದ್ರಾ?
ಬಾ ಮಗಳೇ, ನಿನ್ ಮನೆ ಇರಮ್ಮ, ನಾನು ಬರ್ತೀನಿ, ಅವಳು ನೋಡ್ಕೊಂಡೇ ಬರ್ತೀನಿ.
ಮಾತಾಡಿ, ನಡ್ರಿ ಸರ್, ನಡ್ರಿ. ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡು ಸುಮ್ಮನೆ ಅಲ್ಲಿ.